ಕದ್ದು ಮದುವೆ ಆಗ್ತಿರೋ ಜಯದೇವ್ ದಿಯಾನ ನೋಡೇ ಬಿಟ್ಲು ಮಲ್ಲಿ. ಅಲ್ಲೇ ಇದ್ದಾಳೆ ಭೂಮಿಕಾ. amruthadhaare. ಅಂತೂ ಇಂತೂ ದಿಯಾ ತುಂಬ ಹಠ ಮಾಡಿ ಜಯದೇವ್ನ ಈಗ ಮದುವೆ ಆಗೋದಕ್ಕೆ ಒಪ್ಪಿಸಿದಾಳೆ. ಮದುವೆ ಆದಮೇಲೆ ಎಲ್ಲ ಆಸ್ತಿನೂ ತನ್ನ ಪಾಲ್ಗೂ ಸೇರುತ್ತಲ್ಲ ಅನ್ನೋ ಖುಷಿನಲ್ಲಿ ಈಗ ಜಯದೇವ್ನ ಮದುವೆ ಆಗೋದಕ್ಕೆ ಒಪ್ಪಿಸಿದಾಳೆ. ಜಯದೇವ್ ಕೂಡ ಮದುವೆಗೆ ಒಪ್ಕೊಂಡಿದ್ದಾನೆ. ಈಗ ಒಂದು ದೇವಸ್ಥಾನದಲ್ಲಿ ಇಬ್ಬರು ಕದ್ದು ಮದುವೆ ಆಗೋದಕ್ಕೆ ಹೊರಟಿದ್ದಾರೆ. ಈ ಕಡೆ ಭೂಮಿಕಾಗೆ ಮನೆಯಲ್ಲಿ ಏನೋ ಕಸಿವಿಸಿ, ಏನೋ ತಳಮಳ, ಏನೋ ಯೋಚನೆ ಮಾಡಿಕೊಂಡು ಹಾಲ್ನಲ್ಲಿ ಸೋಫಾದಲ್ಲಿ ಕೂತಿರ್ತಾಳೆ. ಅದೇ ಜಾಗಕ್ಕೆ ಮಲ್ಲಿ ಬಂದು, ಏನಾಯ್ತಕ್ಕರೆ, ಯಾಕೆ ಹಿಂಗೆ ಕೂತಿದ್ದೀರಿ ಅಂತ ಕೇಳ್ತಾಳೆ. ಆಗ ಭೂಮಿಕಾ, ಏನೋ ಒಂಥರ ಕಸಿವಿಸಿ ಆಗ್ತಿದೆ, ಏನೋ ಒಂಥರ ಭಯ ಆಗ್ತಿದೆ, ಆತಂಕ ಆಗ್ತಿದೆ, ಏನಾಗ್ತಿದೆ ಗೊತ್ತಾಗ್ತಿಲ್ಲ ಮಲ್ಲಿ ಅಂತ ಭೂಮಿಕಾ ಹೇಳ್ತಾಳೆ. ಹಂಗಾರೆ ಸರಿ ಅಕ್ಕೋರೆ ಬನ್ನಿ ಹೋಗೋಣ, ಈ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಭೂಮಿಕಾ ಕೂಡ ಒಪ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡ್ತಾರೆ. ಅಕ್ಕೋರೆ ದೇವ್ರ ದರ್ಶನ ಆಯ್ತು, ಈಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಬನ್ನಿ ಅಂದ್ಬಿಟ್ಟು ಜಯದೇವ್ ದಿಯಾ ಆಗ್ತಿರೋ ಮದುವೆ ಜಾಗದಲ್ಲೇ ಹಿಂದಿನ ಭಾಗಕ್ಕೆ ಕೂತಿರ್ತಾರೆ. ಅಕ್ಕೋರೆ ಈಗ ಪ್ರದಕ್ಷಿಣೆ ಹಾಕೊಂಬರೋಣ ಬನ್ನಿ ಅಂತ ಮಲ್ಲಿ ಕರೆದ್ರೆ, ನೀನು ಹೋಗಿ ಬರ್ತೀಯ, ನಂಗೊಂದು ಸ್ವಲ್ಪ ಆಯಾಸ ಆಗ್ತಿದೆ, ನಾನು ಇಲ್ಲೇ ರೆಸ್ಟ್ ಮಾಡ್ತೀನಿ ಅಂತ ಭೂಮಿಕಾ ಅಲ್ಲೇ ಕೂತ್ಕೋತಾಳೆ. ಈಗ ಮಲ್ಲಿ ಪ್ರದಕ್ಷಿಣೆ ಹಾಕೊಂಬರೋವಾಗ ಜಯದೇವ್ ಮತ್ತು ದಿಯಾನ ಮದುವೆ ಅವತಾರದಲ್ಲಿ ನೋಡಿ ತುಂಬ ಶಾಕ್ ಆಗ್ತಿದ್ದಾಳೆ. ಮದುವೆ ಆಗಿದ್ದಾರಾ ಇಲ್ವಾ ಅನ್ನೋದು ಮಲ್ಲಿಗೂ ಗೊತ್ತಿಲ್ಲ, ಇನ್ನೇನು ಮದುವೆ ಆಗ್ತಾರೆ ಅನ್ನೋದು ಕೂಡ ಅವಳಿಗೆ ಗೊತ್ತು. ಭೂಮಿಕಾ ಕೂಡ ಆ ಇನ್ಸಿಡೆಂಟ್ ನಡೆಯೋ ಜಾಗದಲ್ಲೇ ಇದ್ದಾಳೆ. ಈಗ ಭೂಮಿಕಾ ಹೇಗೆ ಕ್ಲಾಸ್ ತೊಗೊತಾಳೆ, ಭೂಮಿಕಾ ಹೇಗೆ ಗೌತಮಿಗೆ ಫೋನ್ ಮಾಡಿ ಕರೆಸ್ತಾಳ ಅಥವಾ ಮಲ್ಲಿನೇ ಜಯದೇವ್ಗೆ ಮತ್ತು ದಿಯಾಗೆ ತರಾಟೆಗೆ ತೊಗೊತಾಳ ಗೊತ್ತಿಲ್ಲ. ಅಥವಾ ಗೌತಮ್ ಭೂಮಿಕಾಗೆ ಹೆದರಿ ಜಯದೇವ್ ಈಗ ಈ ಸತಿನೂ ದಿಯಾಗೆ ಕೈ ಕೊಟ್ಟು ಮದುವೆಯಿಂದ ಬಿಟ್ಟು ಓಡ್ ಬರ್ತಾನ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಕತೆ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಒಂದು ಕಡೆ ದಿಯಾ ಜಯದೇವ್ ಆದರೆ ಇನ್ನೊಂದು ಕಡೆ ಸುಧಾನ ಭಾಗ್ಯಮ್ಮ ಸಮಾಧಾನ ಮಾಡ್ತಾ ಇದ್ದಾರೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ನೋಡೋಣ. ಇನ್ನೊಂದು ಕಡೆ ಸೃಜನ್ ಅನ್ನೋ ಒಬ್ಬ ಪಾತ್ರದ ಎಂಟ್ರಿ ಆಗಿದೆ. ಸುಧಾನ ತುಂಬ ಛೇಡಿಸ್ತಾ ಇರ್ತಾನೆ. ಹೀಗೆ ತುಂಬ ಚೆನ್ನಾಗಿದೆ ಕತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.